ಲಾಯ್ಕೊಂಡು ಪರಶುರಾಮ ಕೈ ಬಿಡು.
ಫೈಟಿಂಗ್ ಸೀನ್ ಎಲ್ಲ ಒಳ್ಳೆದಾಗಿದೆ.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಎಲ್ಲ ಥಿಯೇಟರ್ಗೆ ಬಂದೇ ನೋಡಿ. ಅಂಡ್ ಈ ಮೂವಿ ಹಂಡ್ರೆಡ್ ಡೇಸ್ ಓಡ್ಲಿ ಅಂತ ನಾವೆಲ್ಲ ಆಶಿಸ್ತಿದ್ದೇವೆ.
ಗುಡ್. ಹೀರೋ ಆಕ್ಟಿಂಗ್ ಎಲ್ಲ ತುಂಬಾ ಒಳ್ಳೆ ಆಗಿದೆ.
ಹೊಸ ಮುಖಗಳ ಚಲನಚಿತ್ರ ಒಳ್ಳೆದಾಗಿದೆ. ಕತೆ ಸ್ವಲ್ಪ ಅರ್ಥ ಆಗ್ಲಿಕ್ಕೆ ಸ್ವಲ್ಪ ಕಷ್ಟ ಉಂಟು.
ಖುಷಿ ಆಯ್ತು ನೋಡಿ. ಪಾರ್ಟ್ ಟು ಆದಷ್ಟು ಬೇಗ ಬರಲಿ. ಸ್ವಲ್ಪ ಇದು ಟ್ವಿಸ್ಟ್ ಇತ್ತಲ್ಲ, ಸೊ ಕ್ರೇಜಿ ಇತ್ತು, ಇನ್ನು ನೋಡ್ಬೇಕಂತ ಆಸೆ ಉಂಟು.
ಆಕ್ಚುಲಿ ಸಿನಿಮಾಟೋಗ್ರಫಿ ಎಡೆ ಮಲ್ದೇರು.
ಸೂಪರ್ ಮೂವಿ, ಎಲ್ಲ ಫ್ಯಾಮಿಲಿ ನೋಡುವಂತ ಫಿಲ್ಮ್.
ತುಂಬಾ ವೆರಿ ಗುಡ್ ಆಯ್ತು. ನಮ್ಮ ಹೀರೋ ಅಂದ್ರೆ ಫಸ್ಟ್ ಸೂಪರ್ ಹೀರೋ.
ಕಲಿಯುಗದಲ್ಲಿ ಏನಾಗ್ತದೆ ಅದನ್ನು ತೋರಿಸಿದ್ದಾರೆ.
ಕರಾವಳಿಯ ಎಲ್ಲ ಪ್ರತಿಭೆಗಳು ಹೊಸದಾಗಿ ಒಂದು ವಿಭಿನ್ನವಾಗಿ ಒಂದು ಚಿತ್ರವನ್ನು ತೋರಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಮೂವಿಯಲ್ಲಿರುವ ಸಾಂಗ್ ಅತ್ಯುತ್ತಮವಾಗಿದೆ, ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಬುದ್ಧಿವಂತರಿಗೆ ಮಾತ್ರ ಅನ್ನುವ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡ್ತಿದ್ವಿ. ಸೂಪರ್ ಆಗಿ ಚೆನ್ನಾಗಿದೆ.
ಫೈಟ್ ಸಹ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ಮತ್ತು ಸಾಂಗ್ ಒಳ್ಳೆ ಬಂದಿದೆ.
ಹೀರೋದ ಆಕ್ಟಿಂಗ್ ಅಂತೂ ಸೂಪರ್, ಆಕ್ಷನ್ ಸೀಕ್ವೆನ್ಸ್ ಅಂತೂ ತುಂಬಾ ಚೆನ್ನಾಗಿದೆ.
ಲೇಯರ್ ಅಂದ್ರೆ ತಗೊಂಡೋದ ರೀತಿ ಕೂಡ ಚೆನ್ನಾಗಿದೆ.
ನಮ್ಮ ಸಿನಿಮಾ ಅಂತ ಅನ್ಸ್ಲಿಕ್ಕೆ ಸ್ಟಾರ್ಟ್, ಯಾಕಂದ್ರೆ ಒಂದು ಊರಿಂದ ಸ್ಟಾರ್ಟ್ ಆಗ್ತದೆ, ಮತ್ತೊಂದು ಭಾಷೆ, ಇನ್ನೊಂದು ನಮ್ಮ ಜಾಗಗಳು, ಇವೆಷ್ಟೆಲ್ಲದನ್ನು ನಾವು ಗಮನ ಇಟ್ಕೊಂಡು ನಾವು ನೋಡ್ಬೇಕಾದ್ರೆ.